ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ಆ ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ, ಮರ್ಯಾದಿ ಗಂಜಿ ಮರಿ ಆಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣು ಬಿದ್ದೈತಿ, ಮರ್ಯಾದಿ ಗಂಜಿ ಮರಿ ಆಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗಿನ ಬಂಧನದೊಳಗೆ ಕೈರತಿ ಬಿಟ್ಟು ಬಾ ನನ್ನ ಸಂಗಾತಿ, ಹಂಗಿನ ಬಂಧನದೊಳಗೆ ಕೈರತಿ ಬಿಟ್ಟು ಬಾ ನನ್ನ ಸಂಗಾತಿ. ನಿಜ ಹೇಳಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ? ಆ ಕಂಡಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೇನೈತಿ ಬಿಚ್ಚಿ ಹೇಳಬಾ ನನ್ನ ಹೊಡತಿ. ಕಂಡಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೇನೈತಿ ಬಿಚ್ಚಿ ಹೇಳಬಾ ನನ್ನ ಹೊಡತಿ. ನಿಜವಾದ ಪ್ರೀತಿ ಇದ್ದರ ಗೆಳತಿ ಇದು ಶಾಶ್ವತ ಉಳಿಯತೈತಿ, ನಿಜವಾದ ಪ್ರೀತಿ ಇದ್ದರ ಗೆಳತಿ ಇದು ಶಾಶ್ವತ ಉಳಿಯತೈತಿ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ಆ ಕಣ್ಣಿಗೆ ನಟುವಂಗ ನೀ ಕಾಣತಿ, ಹಸಿವು ನಿದ್ದೆ ಹಾಳಾಗೈತಿ, ನಿನ್ನ ರೂಪ ಕಣ್ಣ ತುಂಬೈತಿ, ನನ್ನ ನೋಡಿ ಮುಗ್ಯಾಕ ಮುರಿತಿ. ಕಣ್ಣಿಗೆ ನಟುವಂಗ ನೀ ಕಾಣತಿ, ಹಸಿವು ನಿದ್ದೆ ಹಾಳಾಗೈತಿ, ನಿನ್ನ ರೂಪ ಕಣ್ಣ ತುಂಬೈತಿ, ನನ್ನ ನೋಡಿ ಮುಗ್ಯಾಕ ಮುರಿತಿ. ಆ ಮುತ್ತಿನ ಮೂಗಿಗೆ ಮುತ್ತಿಟ್ಟವರ್ಯಾರ ಕೇಳ ನನ್ನ ಹೆಸರೇಳತೈತಿ. ಆ ಮುತ್ತಿನ ಮೂಗಿಗೆ ಮುತ್ತಿಟ್ಟವರ್ಯಾರ ಕೇಳ ನನ್ನ ಹೆಸರೇಳತೈತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ಹಾ ಸುಳ್ಳ ಯಾಕ ಯಾವ ನೀ ಮಾಡ್ತಿ, ಅದರಗೇನು ಸುಖ ಸುರುಕೊಂತಿ, ಪ್ರೀತಿ ಒಳಗ ಅಮೃತ ಐತಿ, ಕೂಡಿ ಬಾಳುಣು ಬಾ ನನ್ನ ಗೆಳತಿ. ಸುಳ್ಳ ಯಾಕ ಯಾವ ನೀ ಮಾಡ್ತಿ, ಅದರಗೇನು ಸುಖ ಸುರುಕೊಂತಿ, ಪ್ರೀತಿ ಒಳಗ ಅಮೃತ ಐತಿ, ಕೂಡಿ ಬಾಳುಣು ಬಾ ನನ್ನ ಗೆಳತಿ. ಶ್ರೇಷ್ಠ ಪ್ರೀತಿ ಬೆಲೆ ಬಾಳೈತಿ, ಈ ಜೀವ ನಿನ್ನ ದಾರಿ ಕಾಯತೈತಿ. ಈ ಶ್ರೇಷ್ಠ ಪ್ರೀತಿಗೆ ಬೆಲೆ ಬಾಳೈತಿ, ಈ ಜೀವ ನಿನ್ನ ದಾರಿ ಕಾಯತೈತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತ ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.